Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಹಬ್ಬಕ್ಕೆ ಹುತ್ತ ಅಥವಾ ನಾಗರಕಲ್ಲಿಗೆ ತನಿ ಎರೆಯೋದಕ್ಕೆ ಯಾವ್ಯಾವ ವಸ್ತುಗಳನ್ನು ನಾವು ತಪ್ಪದೆ ತಗೊಂಡೋಗ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಯಾವುದೇ ಒಂದು ಪೂಜೆಗೆ ಮುಖ್ಯವಾಗಿ ಮೊದಲು ತೆಗೆದಿಟ್ಕೋಬೇಕಾದಂತಹ ವಸ್ತುಗಳು ಯಾವ್ದ್ಯಾವುದು ಅಂದರೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಹೂವು, ಜೊತೆಗೆ ಸ್ವಲ್ಪ ನೀರನ್ನು ಕಂಪಲ್ಸರಿಯಾಗಿ ತೆಗೆದಿಟ್ಕೋಬೇಕು. ಅದರ ಜೊತೆ ನಾಗಪ್ಪನ ಪೂಜೆಗೆ ಗೆಜ್ಜೆ ವಸ್ತ್ರ ಹಾಗೆ ಸಪ್ಪೆ ದಾರ ಅಂತ ಕರಿತೀವಲ್ಲ ಸುತ್ತೋದಕ್ಕೆ, ಆ ದಾರವನ್ನು ತೆಗೆದಿಟ್ಕೋಬೇಕು. ಜೊತೆಗೆ ಮೊದಲೇ ಹೇಳ್ದಾಗೆ ನೀರನ್ನು ಒಂದು ಚೊಂಬು ನೀರನ್ನು ತೆಗೆದಿಟ್ಕೋಬೇಕು, ಅಥವಾ ಬಾಟ್ಲೆಲ್ಲ ಹಾಕೊಂಡೋದ್ರೂ ಸಾಕು, ಯಾಕಂದರೆ ಚೆಲ್ಲೋಗ್ಬಿಡುತ್ತೆ ಚಂಬಲ್ಲಿ ಇಟ್ಕೊಂಡು ಹೋದರೆ. ಹಾಗಾಗಿ ಆನಂತರ ಬಿಡಿ ಹೂಗಳನ್ನು ಕೂಡ ಇಟ್ಕೋಬೇಕು, ಜೊತೆಗೆ ಕಟ್ಟಿರುವಂಥ ಹೂಗಳನ್ನು ಕೂಡ ಇಟ್ಕೋಬೇಕಾಗತ್ತೆ. ಒಂದು ಕ್ರಮವಾಗಿ ಒಂದರ ನಂತರ ಇನ್ನೊಂದನ್ನು ನೀವು ನೀಟಾಗಿ ಜೋಡಿಸೋ ಜೋಡಿಸ್ಕೊಂಡು ಇಟ್ಕೊಂಡ್ರೆ ಯಾವುದನ್ನು ಕೂಡ ನೀವು ಮರೆಯೋದಿಲ್ಲ, ಎಲ್ಲದನ್ನು ತೊಗೊಂಡೋಗಿರ್ತೀರ. ಹಾಗಾಗಿನೇ ಇವಾಗ ತಿಳಿಸ್ಕೊಡ್ತಾ ಇರೋದು. ಮೊದಲಿಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಗೆಜ್ಜೆ ವಸ್ತ್ರ, ಸಪ್ಪೆ ದಾರ, ನೀರು ಎಲ್ಲನೂ ತೆಗೆದಿಟ್ಕೊಂಡಿದ್ದ ನಂತರ ನೆಕ್ಸ್ಟ್ ಪಾರ್ಟ್ ಏನಂದರೆ ಮುಖ್ಯವಾಗಿ ವೀಳ್ಯದೆಲೆ, ಅಡಿಕೆ, ದಕ್ಷಿಣ ಇಟ್ಕೋಬೇಕು. ಜೊತೆಗೆ ಕಟ್ಟಿರುವಂಥ ಹೂಗಳನ್ನು ಇಟ್ಕೋಬೇಕು ಹಾರ ಹಾಕೋದಕ್ಕೆ. ಅನಂತರ ಹಣ್ಣು ಕಾಯನ್ನು ಇಟ್ಕೊಳ್ಬೇಕು. ಬಾಳೆಹಣ್ಣಾಗಲಿ ಅಥವಾ ಬೇರೆ ಯಾವುದಾದ್ರೂ ಹಣ್ಣು ಇಟ್ಕೊತೀರ ಅಂದರೆ ಅದನ್ನು ಇಟ್ಕೋಬೋದು. ಜೊತೆಗೆ ನಾಗಪ್ಪನ ಪೂಜೆಗೆ ಎರಡು ಕಾಯಿಗಳನ್ನು ತಗೋಬೇಕು. ನಾನಿಲ್ಲಿ ಒಂದು ತೋರಿಸ್ತಾ ಇದ್ದೀನಿ ನಿಮಗೆ, ಆದರೆ ನಾಗಪ್ಪನ ಪೂಜೆಗೆ ಎರಡು ಕಾಯಿಗಳನ್ನು ಬಳಸ್ತಾರೆ. ಆನಂತರ ಮುಖ್ಯವಾಗಿ ಬೇಕಾಗಿರುವಂಥದ್ದು ತನಿ ಎರಿಯೋದಕ್ಕೆ ಹಾಲು, ತುಪ್ಪ. ಹಸಿ ಹಾಲು, ಕಾಯಿಸಿರುವಂಥ ಹಾಲನ್ನು ಬಳಸಬಾರ್ದು. ಹಸಿ ಹಾಲು ತುಪ್ಪವನ್ನು ಒಂದು ಟಿಫನ್ ಬಾಕ್ಸಲ್ಲಿ ಅಥವಾ ಕ್ಯಾರಿಯರಲ್ಲಿ ಹಾಕ್ಕೊಂಡು ನೀವು ಹೋಗ್ಬೋದು. ನೆಕ್ಸ್ಟು ಬೇಕಾಗುವಂಥದ್ದು ನೈವೇದ್ಯ. ನೈವೇದ್ಯಕ್ಕೆ ಮುಖ್ಯವಾಗಿ ಚಿಗಿಳಿ, ತಂಬಿಟ್ಟು ಎರಡನ್ನು ಮಾಡಿ ಇಟ್ಕೊಳ್ಬೇಕು. ಏನು ಮಾಡಲಿಲ್ಲ ಅಂತಂದರೂ ಇವೆರಡಾದರೂ ಕಂಪಲ್ಸರಿ ನೀವು ಮಾಡಲೇಬೇಕಾಗತ್ತೆ. ಚಿಗಿಳಿ ಉಂಡೆ ಹಾಗೆ ಅಕ್ಕಿ ಹಿಟ್ಟು, ಹಸಿ ಅಕ್ಕಿ ಹಿಟ್ಟಲ್ಲಿ ತಂಬಿಟ್ಟನ್ನು ಮಾಡಿದ್ದೀನಿ. ಆನಂತರ ಅಕ್ಕಿ ಮತ್ತು ಕಡಲೆಬೇಳೆನ ನೆನೆಸಿಟ್ಟಿದ್ದೀನಿ. ಜೊತೆಗೆ ಕಡಲೆಕಾಳನ್ನು ಕೂಡ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಹಣ್ಣುಗಳನ್ನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೌತೆಕಾಯನ್ನು ಕೂಡ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ವಿಷ ಎಲ್ಲ ತೆಗೆದು. ಆ ಹಣ್ಣುಗಳು ಏನು ಹಣ್ಣಾದರೂ ಪರವಾಗಿಲ್ಲ, ಎಲ್ಲದನ್ನು ಒಂದು ನಾಲ್ಕು ನಾಲ್ಕು ಪೀಸ್ಗಳನ್ನ ತೊಗೊಂಡೋದ್ರೆ ಸಾಕು. ಇದೆಲ್ಲ ಹಣ್ಣುಗಳು, ಕಡಲೆಕಾಳು ಹಾಗೆ ನೆನೆಸಿರೋಂಥ ಅಕ್ಕಿ, ಕಡಲೆಬೇಳೆ ಇವೇನು ತೊಗೊಂಡೋಗ್ದಿದ್ರು ಪರವಾಗಿಲ್ಲ. ಚಿಗ್ಳಿ ಉಂಡೆ ಹಾಗೆ ಹಸಿ ಅಕ್ಕಿ ತಂಬಿಟ್ಟಂತೂ ತೊಗೊಂಡೋಗ್ಲೇಬೇಕು. ಹುರಿದ್ಬಿಟ್ಟೆಲ್ಲ ನೀವು ತಂಬಿಟ್ಟು ಮಾಡೋ ಹಾಗಿಲ್ಲ. ನಾಗಪ್ಪನಿಗೆ ಹುರಿದಿರೋದು, ಬೇಯಿಸಿರೋ ಅಂಥದ್ದು ಯಾವುದು ಇಷ್ಟ ಆಗೋದಿಲ್ಲ. ಎಲ್ಲ ಹಸಿಯಾಗಿ ಮಾಡಿರುವಂಥ ಪದಾರ್ಥಗಳನ್ನೇ ನೀವು ಇಡಬೇಕು. ತುಂಬ ಮಡಿಯಾಗಿ ಮಾಡಬೇಕು ನಾಗಪ್ಪನಿಗೆ ಮಾತ್ರ. ಒಂದು ಸ್ವಲ್ಪನೂ ಅಂಟೆಲ್ಲ ಆಗಬಾರ್ದು, ಮುಟ್ ಅಂಟು ಮುಂಟೆಲ್ಲ ಏನೂ ಆಗಬಾರ್ದು. ಅವತ್ತಿನ ದಿನ ಮನೆಯಲ್ಲಿ ಒಗ್ಗರಣೆ ಕೂಡ ಹಾಕಬಾರ್ದು, ಘಾಟನ್ನು ಕೂಡ ಹಾಕಬಾರ್ದು. ಅಷ್ಟು ಕಟ್ಟುನಿಟ್ಟಾಗಿ ನೀವು ಪಾಲನೆ ಮಾಡಬೇಕಾಗತ್ತೆ ನಾಗರ ಪಂಚಮಿ ದಿನ. ಇಷ್ಟು ಮುಖ್ಯವಾಗಿ ತೊಗೊಂಡೋಗ್ಬೇಕು. ಅದ್ರ ಜೊತೆ ಕಡ್ಡಿ, ಕರ್ಪೂರ, ಒಂದು ಬೆಂಕಿ ಪಟ್ಟಣ ಮತ್ತು ತುಪ್ಪದ ಬತ್ತಿಗಳನ್ನ ತೊಗೊಂಡೋಗ್ಬೇಕಾಗತ್ತೆ. ಇದೆಲ್ಲದರ ಜೊತೆ ನೀವು ಒಂದು ಬಾಳೆ ಎಲೆ ಆಗಲಿ ಅಥವಾ ಇಸ್ತ್ರದ ಎಲೆ ಅಂತ ಬರುತ್ತೆ, ಅಂತಹ ಎಲೆನಾದರೂ ನೀವು ತೊಗೊಂಡೋಗ್ಬೇಕಾಗತ್ತೆ. ಯಾಕಂದರೆ ನೈವೇದ್ಯವನ್ನೆಲ್ಲ ಬರೀ ನೆಲದ ಮೇಲೆ ಇಡಬಾರ್ದು. ಬಾಳೆ ಎಲೆ ಹಾಕ್ಬಿಟ್ಟು ಅದರ ಮೇಲೆ ನೀವು ನೈವೇದ್ಯವನ್ನೆಲ್ಲ ಹಾಗೆ ಹಣ್ಣು ಕಾಯನ್ನೆಲ್ಲ ಇಡಬೇಕಾಗತ್ತೆ. ನೀವು ನಾಗರಕಲ್ಲು ಪೂಜೆಗೆ ಅಥವಾ ತನಿ ಎರೆಯೋದಕ್ಕೆ ಹೊರಡ್ತಾ ಇದ್ದೀರ ಅನ್ನುವಾಗ ಈ ರೀತಿ ಎಲ್ಲನೂ ತೆಗೆದಿಟ್ಕೊಂಡು ಅನಂತರ ಒಂದು ತಪ್ಪದೆ ಮರಿದೇ ಇರೋ ರೀತಿ ಎಲ್ಲದೂ ಕೂಡ ಬ್ಯಾಗಲ್ಲಿ ಇಟ್ಕೊಂಡು ತೊಗೊಂಡೋಗಿ ಪೂಜೆಯನ್ನು ಮಾಡಿಕೊಂಡು ಬರ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾಗರ ಪಂಚಮಿ ಎಂದು ಹುತ್ತದ ಪೂಜೆಗೆ ಯಾವ್ಯಾವ ವಸ್ತುಗಳನ್ನು ಮುಖ್ಯವಾಗಿ ಮರಿದೇ ಇರೋ ರೀತಿ ತೊಗೊಂಡೋಗ್ಬೇಕಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.